ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಒಂದು ಚಾನಲ್ಗೆ ಸ್ವಾಗತ ಹೇಳ್ತಾ, ಮಾರ್ಚ್ 1, 2024 ಈ ವರ್ಷದ ಅಕಾಡೆಮಿಕ್ ಇಯರಲ್ಲಿ ನಿಮ್ಮ ಒಂದು PUC, ದ್ವಿತೀಯ PUC ಅವರಿಗೆ ಪರೀಕ್ಷೆ, ಬೋರ್ಡ್ ಪರೀಕ್ಷೆ ನಡೆಯುತ್ತೆ. ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಪ್ಯಾಟರ್ನ್ ಇರುತ್ತೆ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನೀವು ಔಟ್ ಆಫ್ ಔಟ್ ತೆಗಿಬೇಕು ಅಂದರೆ ಈ ವಿಡಿಯೋವನ್ನು ನೋಡಲೇಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಬರುವಂತಹ ಕ್ವಶನ್ಸ್ಗಳೇ ಅಲ್ಲಿ ರಿಪೀಟ್ ಆಗುವಂಥದ್ದು. ಹಾಗಾಗಿ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ನೀವು ಕೂಡ ಸ್ಟಡಿ ಮಾಡಿ. ದಯವಿಟ್ಟು ಕೊನೆವರೆಗೂ ನೋಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ, ಯಾಕಂದರೆ ನಿಮಗೋಸ್ಕರ ನಾ ಹೇಳ್ತಾ ಇರೋದು. ಓಕೆ, ಶುರು ಮಾಡೋಣ ಬನ್ನಿ. ಪ್ರತಿಯೊಂದು ಅಧ್ಯಾಯದಿಂದ ನಾವು ಪ್ರತಿಯೊಂದು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಮುಖ್ಯವಾಗಿ ನಿಮಗೆ ಕ್ವಶನ್ ಪೇಪರ್ ಬೇಕು ಅಂದರೆ ಆಗಲೇ ನಿಮಗೆ ಇದೇ ಒಂದು ನನ್ನ ಚಾನಲಲ್ಲಿದೆ, ಸಬ್ಸ್ಕ್ರೈಬ್ ಮಾಡಿದಲ್ಲಿ ಆ ವಿಡಿಯೋಸ್ಗಳು ಸಿಗ್ತದೆ. ಓಕೆ, ಶುರು ಮಾಡೋಣ ಬನ್ನಿ. ಇವಾಗ ಮೇನ್ ಇಂಪಾರ್ಟೆಂಟಾಗಿ ಮೊಟ್ಟ ಮೊದಲ ಒಂದು ಅಧ್ಯಾಯದಲ್ಲಿ ನೋಡೋಣ, ಭಾರತದ ಇತಿಹಾಸ. ಅಧ್ಯಾಯ 1, ಭಾರತದ ಇತಿಹಾಸ. ಇಂಡಿಯಾ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? ಗ್ರೀಕ್ ಭಾಷೆಯಿಂದ ಬಂತು. ಪ್ರಾಚೀನ ಕರ್ನಾಟಕದ ಮೇರೆ ಉಲ್ಲೇಖಿಸುವ ಗ್ರಂಥವನ್ನು ಹೆಸರಿಸುವಂತ ಕೇಳಿದಾಗ ಉತ್ತರ ಕವಿರಾಜ ಮಾರ್ಗ. ಪ್ರಶ್ನೆ 3, ನಾಣ್ಯಶಾಸ್ತ್ರ ಎಂದರೇನು? ಉತ್ತರ, ನಾಣ್ಯಗಳನ್ನು ವೈಜ್ಞಾನಿಕವಾಗಿ ಮಾಡುವುದಕ್ಕೆ ನಾಣ್ಯಶಾಸ್ತ್ರ ಎಂದು ಕರೀತಾರೆ. ನೆಕ್ಸ್ಟು ನಾಲ್ಕನೆಯ ಕ್ವಶನ್, ಉತ್ಖನನ ಎಂದರೇನು? ಉತ್ತರ, ಆಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತವನ್ನು ಉತ್ಖನನ ಎಂದು ಕರೀತಾರೆ. ಪ್ರಶ್ನೆ 5 ನೋಡೋಣ. ಐಹೊಳೆ ಶಾಸನ ಯಾರ ದಿಗ್ವಿಜಯಗಳನ್ನು ವಿವರಿಸುತ್ತದೆ ಅಂದರೆ ಉತ್ತರ ಇಮ್ಮಡಿ ಪುಲಿಕೇಶಿಯವರ ಒಂದು ದಿಗ್ವಿಜಯಗಳನ್ನು ವಿವರಿಸುತ್ತದೆ. ಕ್ವಶನ್ ನಂಬರ್ 6, ಬುದ್ಧ ಚರಿತವನ್ನು ಬರೆದವರು ಯಾರು ಅಂದರೆ ಅಶ್ವಘೋಷ. ಕ್ವಶನ್ ನಂಬರ್ 7, ಪ್ಲೀನಿಯ ಪ್ರಸಿದ್ಧ ಗ್ರಂಥ ಯಾವುದು ಅಂದರೆ ಉತ್ತರ ನ್ಯಾಚುರಲ್ ಹಿಸ್ಟೋರಿಯಾ ಅಂತ ಹೇಳ್ತೀವಿ ನಾವು. ನೆಕ್ಸ್ಟ್, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ ಎರಡು ಪದ ಅಥವಾ ವಾಕ್ಯಗಳಲ್ಲಿ ಉತ್ತರವನ್ನು ನೀಡಿ ಅಂದಾಗ ಪ್ರಶ್ನೆ 1, ಭಾರತವನ್ನು ಪಶ್ಚಿಮದೊಂದಿಗೆ ಸಂಪರ್ಕಿಸುವ ಯಾವುದಾದರೂ ಎರಡು ಕಣಿವೆಗಳನ್ನು ಹೆಸರಿಸಿ ಅಂತ ಕೇಳಿದಾಗ ಉತ್ತರ ಖೈಬರ್ ಮತ್ತು ಬೋಲಾನ್ ಅಂತ ನೀವು ಹೇಳಬೇಕಾಗತ್ತೆ. ನೆಕ್ಸ್ಟ್ ಎರಡನೆಯ ಪ್ರಶ್ನೆ, ವಿಷ್ಣು ಪುರಾಣದ ಪ್ರಕಾರ ಭಾರತದ ವ್ಯಾಪ್ತಿ ಏನು ಅಂತ ಕೇಳಿದಾಗ ಉತ್ತರ ಸಮುದ್ರದಿಂದ ಉತ್ತರಕ್ಕೆ ಹಾಗೂ ಹಿಮಾಲಯದಿಂದ ದಕ್ಷಿಣಕ್ಕೆ ಇರುವ ದೇಶವೇ ಭಾರತ ಅಂತ ಹೇಳಬೇಕು. ನೆಕ್ಸ್ಟ್ ಕ್ವಶನ್ ನಂಬರ್ 3, ಭಾರತದ ಯಾವುದಾದ್ರೂ ಎರಡು ಹೆಸರುಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಉತ್ತರ ಭರತಖಂಡ, ಭರತವರ್ಷ. ಪ್ರಶ್ನೆ 4, ಭಾರತದ ಯಾವುದಾದ್ರೂ ಎರಡು ನೈಸರ್ಗಿಕ ಲಕ್ಷಣಗಳನ್ನು ತಿಳಿಸಿ ಅಂತ ಕೇಳಿದಾಗ ಉತ್ತರ ಹಿಮಾಲಯ, ಉತ್ತರ ಬಯಲು ಪ್ರದೇಶ.
ಕ್ವಶನ್ ನಂಬರ್ 5, ಭಾರತದ ಯಾವುದಾದರೂ ಎರಡು ಪರ್ವತಗಳನ್ನು ಹೆಸರಿಸಿ ಅಂತ ಕೇಳಿದಾಗ ಉತ್ತರ ಅರಾವಳಿ ಪರ್ವತಗಳು, ವಿಂಧ್ಯ ಪರ್ವತಗಳು ಅಂತ ಬರ್ತದೆ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಉದಯಿಸಿರುವ ಯಾವುದಾದರೂ ಎರಡು ಪ್ರಮುಖ ಧರ್ಮಗಳನ್ನು ಹೆಸರಿಸಿ ಅಂತ ಕೇಳಿದರೆ ನೀವು ನೇರವಾಗಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಅಂತ ಬರಿಬೇಕಾಗತ್ತೆ. ನೆಕ್ಸ್ಟು, ವಿಶ್ವ ಪರಂಪರೆ ಪಟ್ಟಿಯಲ್ಲಿರುವ ಭಾರತದ ಯಾವುದಾದರೂ ಎರಡು ಐತಿಹಾಸಿಕ ತಾಣಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಉತ್ತರ ಏನು ಬರಿಬೇಕು ಅಂದರೆ ಹಂಪಿ, ಐಹೊಳೆ, ಪಟ್ಟದಕಲ್ಲು. ನೆಕ್ಸ್ಟು ಪ್ರಶ್ನೆ 8, ಪ್ರಾಚೀನ ಭಾರತದ ಯಾವುದಾದ್ರೂ ಎರಡು ವಿಶ್ವವಿದ್ಯಾಲಯಗಳನ್ನು ಹೆಸರಿಸಿ ಅಂತ ಕೇಳಿದಾಗ ನಳಂದ ಮತ್ತು ತಕ್ಷಶೀಲ ಇವೆರಡು ವಿಶ್ವವಿದ್ಯಾಲಯಗಳಾಗಿದ್ದಾವೆ. ಪ್ರಾಚೀನ ಭಾರತದ ಯಾವುದಾದ್ರೂ ಎರಡು ಪ್ರಮುಖ ರಾಜಮನೆತನಗಳು ಅಂದರೆ ಮೌರ್ಯರು ಮತ್ತು ಗುಪ್ತರು ಅಂತ ನೀವು ಬರಿಬೇಕಾಗತ್ತೆ. ಕ್ವಶನ್ ನಂಬರ್ 10, ಮಧ್ಯಕಾಲೀನ ಭಾರತದ ಯಾವುದಾದ್ರೂ ಎರಡು ಪ್ರಮುಖ ರಾಜಮನೆತನಗಳನ್ನು ಹೆಸರಿಸಿ ಅಂದರೆ ಉತ್ತರ ದೆಹಲಿ ಸುಲ್ತಾನರು, ಮೊಘಲರು, ಮರಾಠರು ಅಂತ ಬರಿಬೇಕಾಗತ್ತೆ. ನೆಕ್ಸ್ಟ್ 11ನೇದು, ಕವಿರಾಜ ಮಾರ್ಗದ ಪ್ರಕಾರ ಕರ್ನಾಟಕದ ಮೇರೆ ಎಲ್ಲಿವರೆಗೂ ಹಬ್ಬಿತ್ತು ಅಂದರೆ ಉತ್ತರ ಉತ್ತರದಲ್ಲಿ ಗೋದಾವರಿ ನದಿಯಿಂದ ದಕ್ಷಿಣದಲ್ಲಿ ಕಾವೇರಿ ನದಿವರೆಗೆ ಇಲ್ಲಿ ಕವಿರಾಜ ಮಾರ್ಗದ ಒಂದು ಪ್ರಕಾರ ಕರ್ನಾಟಕದ ಮೇರೆ ಹಬ್ಬಿತ್ತು ಅಂತ ಹೇಳ್ಬೋದು. 12ನೇ ಕ್ವಶನ್, ಕರ್ನಾಟಕವನ್ನು ಆಳಿದ ಯಾವುದಾದ್ರೂ ಎರಡು ಪ್ರಮುಖ ರಾಜ್ಯ ಮನೆತನಗಳು ಹೆಸರಿಸಿ ಅಂತ ಕೇಳಿದಾಗ ಇಲ್ಲಿ ನೇರವಾಗಿ ಬರಿಬೇಕು ನೀವು ಉತ್ತರ ಬದಾಮಿ ಚಾಲುಕ್ಯರು ಮತ್ತು ರಾಷ್ಟ್ರಕೂಟರು. ಕ್ವಶನ್ ನಂಬರ್ 13, ಕರ್ನಾಟಕದ ಯಾವುದಾದ್ರೂ ಎರಡು ಭೌಗೋಳಿಕ ಲಕ್ಷಣಗಳನ್ನು ಬರೀರಿ ಅಂದರೆ ಇಲ್ಲಿ ಉತ್ತರ ಕರಾವಳಿ ಪ್ರದೇಶ, ಪಶ್ಚಿಮ ಘಟ್ಟಗಳು ಅಂತ ಹೇಳ್ಬೋದು. ನೆಕ್ಸ್ಟ್ 14, ಆಧಾರವಿಲ್ಲದೆ ಇತಿಹಾಸವಿಲ್ಲ ಏಕೆ? ಉತ್ತರ, ಇತಿಹಾಸಕಾರರು ಲಭ್ಯ ಮೂಲಾಧಾರಗಳ ಸಹಾಯದಿಂದ ಗತಕಾಲದ ಘಟನೆಗಳನ್ನು ಪುನರ್ರಚಿಸುವ ಒಂದು ಪ್ರಯತ್ನ ಮಾಡುತ್ತಾರೆ. ಆದ್ದರಿಂದ ಆಧಾರಗಳಿಲ್ಲದೆ ಇತಿಹಾಸವಿಲ್ಲ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ 15ನೆಯ ಪ್ರಶ್ನೆ, ಇತಿಹಾಸ ಮತ್ತು ಇತಿಹಾಸ ಪೂರ್ವ ಕಾಲಗಳ ನಡುವಿನ ವ್ಯತ್ಯಾಸವೇನು ಅಂದರೆ ಉತ್ತರ ಲಿಖಿತ ಆಧಾರಗಳು ಲಭ್ಯವಿರುವ ಕಾಲ ಇತಿಹಾಸ ಕಾಲ, ಲಿಖಿತ ಆಧಾರಗಳು ಲಭ್ಯವಿರುವ ಕಾಲ ಇತಿಹಾಸ ಪೂರ್ವ. 16ನೇ ಪ್ರಶ್ನೆ, ಇತಿಹಾಸ ರಚನೆಯಲ್ಲಿ ನಾಣ್ಯಗಳಿಂದಾಗುವ ಯಾವುದಾದರೂ ಎರಡು ಉಪಯೋಗಗಳನ್ನು ತಿಳಿಸಿ ಅಂತ ಕೇಳಿದರೆ ಉತ್ತರ ನಾಣ್ಯಗಳು ರಾಜನ ಹೆಸರು, ಬಿರುದುಗಳು, ರಾಜ್ಯಗಡಿ, ಆರ್ಥಿಕ ಪರಿಸ್ಥಿತಿ ಮುಂತಾದವುಗಳನ್ನು ತಿಳಿಯಲಿಕ್ಕೆ ನಾವು ಉಪಯೋಗವನ್ನು ಮಾಡ್ತೇವೆ.
17ನೇ ಪ್ರಶ್ನೆ ನೋಡೋಣ. ಇತಿಹಾಸ ರಚನೆಯಲ್ಲಿ ಶಿಲಾಶಾಸನಗಳು ಅತ್ಯಂತ ನಂಬಲರ್ಹ ಆಧಾರಗಳಾಗಿವೆ ಏಕೆ ಅಂತ ಕೇಳಿದಾಗ ಉತ್ತರ, ಫಸ್ಟ್ನೇದು ಶಾಸನಗಳು ಸಾಮಾನ್ಯವಾಗಿ ಘಟನೆಗಳಿಗೆ ಸಮಕಾಲೀನವು. ಎರಡನೇದು ಘಟನೆಯೊಂದಿಗೆ ನೇರ ಸಂಬಂಧ ಹೊಂದಿರುತ್ತವೆ. 18ನೇ ಪ್ರಶ್ನೆ, ಪ್ರಾಕ್ತನ ಅಥವಾ ಪುರಾತತ್ವ ಆಧಾರಗಳು ಎಂದರೇನು ಅಂದರೆ ಉತ್ತರ, ಪ್ರಾಚೀನ ಮಾನವ ಜೀವನ ಮತ್ತು ಚಟುವಟಿಕೆಗಳ ಅವಶೇಷಗಳನ್ನು ಪುರಾತತ್ವ ಆಧಾರಗಳೆಂದು ನಾವು ಏನು ಮಾಡ್ತೀವಿ, ಕರಿತೇವೆ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ, ಭಾರತದ ಮಹಾಕಾವ್ಯಗಳನ್ನು ಹೆಸರಿಸಿ ಅಂತ ಕೇಳಿದಾಗ ಉತ್ತರ ರಾಮಾಯಣ ಮತ್ತೆ ಮಹಾಭಾರತ ಅಂತ ಹೇಳಬೇಕು. ನೆಕ್ಸ್ಟ್ 21ನೆಯ ಪ್ರಶ್ನೆ, ಆರ್ಯಭಟ್ಟನ ಕೃತಿಗಳನ್ನು ಹೆಸರಿಸಿ ಅಂತ ಕೇಳಿದಾಗ ಉತ್ತರ ಸೂರ್ಯ ಸಿದ್ಧಾಂತ, ರೋಮಕ ಸಿದ್ಧಾಂತ ಅಂತ ಹೇಳ್ಬೋದು. ನೆಕ್ಸ್ಟ್, ಭಾರತಕ್ಕೆ ಭೇಟಿ ನೀಡಿದ ಯಾರಾದರೂ ಇಬ್ಬರು ಚೀನಾ ಯಾತ್ರಿಕರನ್ನು ಹೆಸರಿಸಿ ಅಂದರೆ ಇಲ್ಲಿ ಫಾಹಿಯಾನ್, ಯುಎನ್ಸ್ಟಾಂಗ್, ಇಸ್ಟಿಂಗ್ ಅಂತ ಹೇಳ್ಬೋದು. 23ನೇ ಪ್ರಶ್ನೆ, ವಿಜಯನಗರಕ್ಕೆ ಭೇಟಿ ನೀಡಿದ ಯಾರಾದರೂ ಇಬ್ಬರು ವಿದೇಶಿಯರನ್ನು ಹೆಸರಿಸಿ ಅಂದರೆ ಅಬ್ದುಲ್ ರಜಾಕ್, ನಿಕೋಲೋ ಕಾಂಟಿ ಮತ್ತು ಬಾರ್ಬೋಸ್ ಅಂತ ಹೇಳ್ಬೋದು. ನೆಕ್ಸ್ಟ್, ಈ ಒಂದು ಅಧ್ಯಾಯದಲ್ಲಿ ಬರುವಂಥ 5 ಅಂಕದ ಪ್ರಶ್ನೆಗಳು ಇಂಪಾರ್ಟೆಂಟ್ ನೋಡೋಣ. ಒಂದನೇ ಪ್ರಶ್ನೆ ಯಾವುದು ಬರಬಹುದು ಅಂದರೆ ಇಲ್ಲಿ ಭಾರತದ ಇತಿಹಾಸ ಮೇಲೆ ಭೂಗೋಳದ ಪ್ರಭಾವವನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಕೇಳ್ತಾರೆ. ನೀವು ಬರೀಬಹುದು ಉತ್ತರ, ಭಾರತದ ಪ್ರಮುಖ ಭೌಗೋಳಿಕ ಲಕ್ಷಣಗಳು ಮತ್ತು ಅವುಗಳ ಪ್ರಭಾವ ಈ ಕೆಳಗಿನಂತೆ ಕೊಡಲಾಗಿದೆ ನೋಡಿ. ಫಸ್ಟ್ ಒನ್ ಹಿಮಾಲಯ ಪರ್ವತ. ಹಿಮಾಲಯ ಪರ್ವತ ಈ ಭಾರತವನ್ನು ವಿದೇಶಿಯರ ದಾಳಿಗಳಿಂದ ಮತ್ತು ಉತ್ತರದ ಶೀತ ಮಾರುತಗಳಿಂದ ರಕ್ಷಿಸಿದೆ. ಹಿಮಾಲಯವು ಸದಾ ತುಂಬಿ ಹರಿಯುವ ನದಿಗಳಿಗೆ ಜನ್ಮ ನೀಡಿದೆ. ಉತ್ತರದ ಕಣಿವೆಗಳಾದ ಖೈಬರ್, ಬೋಲಾನ್ ಮುಂತಾದವು ವಿದೇಶಿಯರ ದಾಳಿಗಳಿಗೆ ತೆರೆದುಕೊಂಡಂತೆ ಪಶ್ಚಿಮದ ರಾಷ್ಟ್ರಗಳೊಂದಿಗೆ ವಾಣಿಜ್ಯ ಹಾಗೂ ಸಾಂಸ್ಕೃತಿಕ ಸಂಬಂಧಗಳನ್ನು ಇಲ್ಲಿ ಬೆಳೆಸಲಿಕ್ಕೆ ಸಹಾಯಕವಾಗಿರುತ್ತೆ. ನೆಕ್ಸ್ಟು ಉತ್ತರದ ಬಯಲುಗಳು. ಉತ್ತರದ ಬಯಲುಗಳು ಹಲವು ನಾಗರಿಕತೆ ಮತ್ತು ಸಾಮ್ರಾಜ್ಯಗಳ ತೊಟ್ಟಿಲು ಅಂತ ಹೇಳ್ಬೋದು. ಇದು ಹಲವಾರು ಅಂದರೆ ಸಿಖ್, ಜೈನ್ ಮತ್ತು ಬೌದ್ಧ ಧರ್ಮಗಳ ಜನ್ಮಭೂಮಿಯಾಗಿರುತ್ತೆ. ಪ್ರಾಚೀನ ಭಾರತದ ತಕ್ಷಶಿಲ, ನಳಂದ, ಸಾರನಾಥ್, ಉಜ್ಜಯಿನಿ, ಕಾಶಿ ಮುಂತಾದ ವಿಶ್ವವಿದ್ಯಾಲಯಗಳು ಸ್ಥಾಪನೆಗೊಂಡಿದ್ದು ಇದೇ ಬಯಲುಗಳು. ಇಲ್ಲಿನ ಸಂಪತ್ತಿನಿಂದಾಗಿ ಭಾರತ ನಿರಂತರವಾಗಿ ವಿದೇಶಿಯರ ದಾಳಿಗಳಿಗೆ ಇಲ್ಲಿ ತುತ್ತಾಗುವಂತಾಗುತ್ತೆ. ನೆಕ್ಸ್ಟ್ ಮೂರನೇದು ಮರುಭೂಮಿ. ಮರುಭೂಮಿ ಮತ್ತು ದಟ್ಟ ಅರಣ್ಯಗಳನ್ನು ದಾಟಿ ಭಾರತದ ಮೇಲೆ ದಾಳಿ ಮಾಡುವುದು ವಿದೇಶಿಯರಿಗೆ ಅಸಾಧ್ಯವಾಗಿರುತ್ತೆ. ನೆಕ್ಸ್ಟ್ ನಾಲ್ಕನೇದು ಪರ್ವತಗಳು, ದಕ್ ಪ್ರಸ್ಥಭೂಮಿ, ಇವೆಲ್ಲವುಗಳನ್ನು ಬರೀಲೇಬೇಕಾಗುತ್ತೆ, ಕರಾವಳಿ ತೀರಗಳು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣಗಳನ್ನು ವಿವರಿಸಿ ಅಂತ ಕೇಳಿದಾಗ ನೋಡಿ ಯಾವ ಲಕ್ಷಣಗಳನ್ನು ಬರೀಬಹುದು ಅಂದ್ರೆ, ನಾಗರಿಕತೆ ಮೊದಲ ಒಂದು ಲಕ್ಷಣ ನಾಗರಿಕತೆ ಮತ್ತು ಸಂಸ್ಕೃತಿಗಳ ನಿರಂತರತೆ ಅಂತ ನಾವು ಬರೆಯುವುದಾದ್ರೆ, ಭಾರತವು ಅತ್ಯಂತ ಪುರಾತನ ಇತಿಹಾಸವನ್ನು ಹೊಂದಿದ್ದು ಚೀನಾದ ಹಾಗೆ ಸುಮಾರು 4000 ವರ್ಷಗಳ ಇತಿಹಾಸ, ನಾಗರಿಕತೆ ಮತ್ತು ಸಂಸ್ಕೃತಿಗಳನ್ನು ಹೊಂದಿದೆ. ಎರಡನೆಯ ಲಕ್ಷಣ ಸ್ತರಬದ್ಧ ವಿಕಾಸ ಅಂತ. ಭಾರತದ ನಾಗರಿಕತೆ ಮತ್ತು ಸಂಸ್ಕೃತಿಗಳು ವಿವಿಧ ಹಂತಗಳಲ್ಲಿ ಅಗತ್ಯ ಮಾರ್ಪಾಡುಗಳೊಂದಿಗೆ ಅಭಿವೃದ್ಧಿ ಹೊಂದುತ್ತಾ ಬಂದಿದೆ. ನೆಕ್ಸ್ಟ್ ಮೂರನೇ ಲಕ್ಷಣ ಯಾವುದು ಬರಿಬೇಕಂದ್ರೆ ವಿದೇಶಿ ದಾಳಿಗಳು ಅಂತ. ಭಾರತ ಮೊದಲಿನಿಂದಲೂ ವಿದೇಶಿಯರ ದಾಳಿಗಳಿಗೆ ಒಳಗಾಗುತ್ತಾ ಬಂದಿದೆ. ಗ್ರೀಕರು, ಪರ್ಷಿಯನ್ನರು, ಅರಬ್ಬರು ಮುಂತಾದವರು ಭಾರತದ ಮೇಲೆ ದಾಳಿ ಮಾಡಿದ್ದು ಭಾರತೀಯರ ಮೇಲೆ ಪ್ರಭಾವ ಬೀರಿ ಭಾರತೀಯ ಸಂಸ್ಕೃತಿಗೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ಓಕೆ, ನೆಕ್ಸ್ಟ್ ನೋಡೋಣ ಬನ್ನಿ. ಪ್ರಬಲ ಮತ್ತು ಸಹಿಷ್ಣುತಾ ಭಾವದ ಹಿಂದೂ ಧರ್ಮ. ಭಾರತವು ಹಿಂದೂ, ಜೈನ್, ಬೌದ್ಧ, ಸಿಖ್, ಇಸ್ಲಾಂ, ಕ್ರೈಸ್ತ ಮುಂತಾದ ತವರು ಅದರಲ್ಲಿ ಹಿಂದೂ ಧರ್ಮವೇ ಪ್ರಬಲ ಧರ್ಮವಾಗಿದ್ದರೂ ಕೂಡ ಇತರೆ ಧರ್ಮಗಳನ್ನು ಸಹಿಷ್ಣುತಾ ಭಾವನೆಯಿಂದ ನೋಡ್ತಾ ಇದ್ದೀವಿ. ಜಗತ್ತಿಗೆ ಕೊಡುಗೆಗಳು, ವಿದೇಶಿಯರ ಆಕರ್ಷಣೆಯ ಕೇಂದ್ರವಾಗಿ ಭಾರತ, ವೈವಿಧ್ಯತೆಯಲ್ಲಿ ಏಕತೆ, ಇವೆಲ್ಲವೂ ಪಾಯಿಂಟ್ಸ್ಗಳನ್ನು ಬರೀಬೇಕಾಗತ್ತೆ ನೀವು. ನೆಕ್ಸ್ಟ್ ಮೂರನೆಯ ಒಂದು ಕ್ವಶನ್ 5 ಮಾರ್ಕ್ಸಿಗೆ ಯಾವುದು ಇಂಪಾರ್ಟೆಂಟು ಅಂದರೆ, ವೈವಿಧ್ಯತೆಯಲ್ಲಿ ಏಕತೆ ಭಾರತದ ಪ್ರಮುಖ ಲಕ್ಷಣ ವಿವರಿಸಿ ಅಂತ ಕೇಳ್ತಾರೆ. ಇಲ್ಲಿ ಉತ್ತರ, ಇದು ಭಾರತದ ಪ್ರಮುಖ ಲಕ್ಷಣವಾಗಿದ್ದು ಅದನ್ನು ಮುಂದಿನಂತೆ ವಿವರಿಸಬಹುದು ನೀವು. ಭೌಗೋಳಿಕ ವೈವಿಧ್ಯತೆ, ಜನಾಂಗೀಯ ವೈವಿಧ್ಯತೆ, ಸಾಮಾಜಿಕ ಧಾರ್ಮಿಕ ವೈವಿಧ್ಯತೆ, ಆರ್ಥಿಕ ವೈವಿಧ್ಯತೆ ಇವೆಲ್ಲವೂ ಕೂಡ ಬರ್ತವೆ. ಓಕೆ, ನೆಕ್ಸ್ಟು ಐದನೆಯ ಕ್ವಶನು ತುಂಬ ಇಂಪಾರ್ಟೆಂಟ್.